ಮರಿಕರ್ಗೇನೋ ದೊಡ್ಡ ಕರ್ಗೇನೋ ಮೂರು ಜನಕ್ಕೆ ಬುದ್ಧಿ ಭ್ರಮಣೆ ಆಗಿದೆ ಬುದ್ಧಿ ಭ್ರಮಣೆ ಆಯ್ದವರು ಕೆಲವರು ಒಳ್ಳೆ ಕೆಲಸನೂ ಮಾಡಿದ್ದಾರೆ ಉದಾಹರಣೆಗೆ ಸಿದ್ದರಾಮಯ್ಯವರು ಯುದ್ಧ ಯಾಕೆ ಮಾಡಬಾರ್ದು ಈಗೇನು ಅವಶ್ಯಕತೆ ಇದೆ ಅಂತ ಅಂದಾಗ ಇಡೀ ರಾಜ್ಯ ಇಡೀ ದೇಶ ಛೀಮಾರಿ ಹಾಕಿದ ನಂತರ ಆಪ್ರೇಷನ್ ಸಿಂಧೂರ ಇರಲಿ ಅವ್ರ ಹಣೆಗೇನೆ ಸಿಂಧೂರ ಬಿತ್ತು ತುಂಬ ಸಂತೋಷ ನಾನು ಹೇಳ್ತಿರೋದು ಬುದ್ಧಿ ಬಂದಿದೆ ಆರಂಭದಲ್ಲಿ ಅವ್ರು ಕೂಗಾಡ್ತಿದ್ರು ಯುದ್ಧ ಅವಶ್ಯಕತೆ ಏನಿದೆ ಈಗ ಕೂಗಾಡಿದ್ರು ಚಾಮುಂಡಿ ಮೇಲೆ ನಂಬಿಕೆ ಇಟ್ಕೊಂಡು ಅವ್ರ ಹಣೆಗೆ ತಿಳ್ಕ ಬಂತಲ್ಲ ಇದು ಸಂತೋಷ ಅವ್ರ ಬುದ್ಧಿ ಪ್ರಮಾಣ ಆಗಿಲ್ಲ ಬುದ್ಧಿ ಬಂತು ಇವನ್ನಿಬ್ರು ಒಬ್ಬ ಅರೆ ಹುಚ್ಚ ಮರಿಖರ್ಗೆ ಏನೇನು ಅವನು ಮಾತಾಡ್ತಿದ್ದಾನೆ ಅಂತ ಅವನಿಗೆ ಜ್ಞಾನ ಇರಲ್ಲ ದಿನ ಒಂದು ಹೇಳಿಕೆ ಕೊಡ್ತಾರೆ ಅವರಪ್ಪ ನಾನು ಇಡೀ ದೇಶ ಜೊತೆಗಿರ್ತೇನೆ ಅಂತ ಅವತ್ತು ಹೇಳಿದ್ರು ಅವತ್ತು ಅವ್ರ ಅಪ್ಪನ ವಿರುದ್ಧವಾಗಿ ಅವನ್ ಹೇಳಿಕೆ ಕೊಟ್ಟ ಅವನು ಅಷ್ಟೇ ಅಲ್ಲ ಅವ್ರ ಜೊತೆಗೆ ಒಂದು ತಂಡ ಅರೆ ಹುಚ್ಚಿರೋದೊಂದು ಗುಂಪಿದೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಹರಿಪ್ರಸಾದ್ ಅವನ ಕೊತ್ತೂರು ಕೊತ್ತೂರು ಮಂಜುನಾಥ ಅನಿಲ್ ಲಾಡು ಹಾಂ ಸಾರಿ ಸಂತೋಷ್ ಲಾಡು ಆಮೇಲೆ ಇನ್ನಾರು ಪಟ್ಟಿನೇ ಇದೆ ಅದು ದಿನೇಶ್ ಗುಂಡೂರಾಯರು ಇವರೆಲ್ಲರೂ ಕೂಡ ನಾವು ಈ ದೇಶದಲ್ಲಿ ಹುಟ್ಟಿದ್ದೀವಿ ಇಲ್ಲಿ ಅನ್ನ ತಿಂದಿದ್ದೀವಿ ಅಂತಂತ ಅಂದ್ಕೊಂಡು ದೇಶದ್ರೋಹಿ ಮುಸಲ್ಮಾನರಿಗೆ ಮೀರಿಸ್ತಾ ಇದ್ದಾರೆ ಅವರು ಇವರೆಲ್ಲ ಅರೆ ಹುಚ್ಚರು ಸ್ವಲ್ಪ ದಿನ ಆದಮೇಲೆ ಸಿದ್ದರಾಮಯ್ಯನ ರೂಪದಲ್ಲಿ ಅವ್ರಿಗೂ ಬುದ್ಧಿ ಬರುತ್ತೆ ಆದರೆ ಮಲ್ಲಿಕಾರ್ಜುನ್ ಖರ್ಗೆ ನಾನು ಇಡೀ ರಾಜ್ಯದಲ್ಲಿ ಎಲ್ಲೋದ್ರೂ ಅವ್ರದ್ದು ಉದಾಹರಣೆ ಕೊಡ್ತಿದ್ದೆ ಎ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ನಾವು ಇಡೀ ದೇಶದ ಜೊತೆ ಒಟ್ಟಿಗೆ ಇರ್ತೇವೆ ಕೇಂದ್ರ ಸರ್ಕಾರ ಜೊತೆ ಒಟ್ಟಿಗೆ ಇರ್ತೇವೆ ಅಂತ ಹೇಳ್ತಿದ್ದವರು ಇದ್ದಕ್ಕಿದ್ದಂಗೆ ವರ್ಷನ್ ಚೇಂಜು ಯಾರ ಮುಸಲ್ಮಾನರು ಬೈದಿರಬೇಕು ಅಂತ ರಾಷ್ಟ್ರದ್ರೋಹಿ ಮುಸಲ್ಮಾನರು ಎಲ್ಲ ಮುಸಲ್ಮಾನರು ಹೇಳಲ್ಲ ನಾನು ಅವ್ರಿಗೆ ಏನು ರೀ ನಿಮ್ಮ ತಲೆಗಿಲೆ ರೀ ಇದಕ್ಕಿದ್ದಂಗೆ ಮೋದಿಗೆ ಬೈತಿದ್ ಹೊಗಳ್ತಿದ್ದೀರಿ ಸೈನಿಕರು ಹೊಗಳ್ತಿದ್ರಿ ದೇಶದ ಜೊತೆ ಒಟ್ಟಿಗೆ ಇರ್ತೀರಿ ಯಾಕೆ ರೀ ನೀವು ಅಂದ ತಕ್ಷಣ ಅಂತ ಖರ್ಗೆ ಅವರು ಬದಲಾವಣೆ ಆದರು ನನ್ನ ಅದಕ್ಕೆ ಹೇಳ್ತಿರೋದು ಈ ಕಾಂಗ್ರೆಸ್ನಲ್ಲಿ ಮೂರು ಥರ ಹುಚ್ಚರಿದಾರಲ್ಲ ಪೂರ್ಣ ಹುಚ್ಚುರಾಗಿದ್ದರು ವಾಸಿ ಮಾಡಿದ್ದೀವಿ ಅವ್ರಿಗೆ ವಾಸಿಯಾಗಿದೆ ಸಿದ್ದರಾಮಯ್ಯವರಿಗೆ ಅರೆ ಹುಚ್ಚುರಿಗೆ ಅವರು ನಿಧಾನಕ್ಕೆ ಬ ಆಗತ್ತೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಪೂರ್ಣ ಹುಚ್ಚು ಏನಾಯ್ತು ಅವರಿಗೆ ದೇಶ ಜನ ಮೆಚ್ಚಿದ್ರು ಎ ಐ ಸಿ ಸಿ ಅಧ್ಯಕ್ಷರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಅಟಲ್ ಜಿಗೆ ಮೆಚ್ಚಿದ್ರಾಗ ಇಂದಿರಾ ಗಾಂಧಿ ಜೊತೆಗೆ ಆ ಯುದ್ಧದ ಪರ್ವ ಬೆಂಬಲ ಕೊಟ್ಟಿದ್ದೀವಿ ಅಂತ ಹಂಗಾಗಿ ಈ ಮೂರು ಥರ ಹುಚ್ಚುರನ್ನ ರಿಪೇರಿ ಆಗೇ ಆಗುತ್ತೆ ಈ ದೇಶದಲ್ಲಿ ಇದರಲ್ಲೇ ನನ್ಮಾನ ಇಲ್ಲ ಸ್ವಾತಂತ್ರ್ಯಗೋಸ್ಕರ ಹೋರಾಟ ಮಾಡಿದ್ರೆ ಕಡಿಮೆ ಅಲ್ಲ ಇಡೀ ಪ್ರಾಣವನ್ನು ಕೊಟ್ಟು ತಮ್ಮ ಜೀವನ ಜೀವನ ಕೊಟ್ಟಂಥ ಸೈನಿಕರು ಹೋರಾಟ ಮಾಡಿದ್ರು ಅವ್ರ ಕೈಲಿ ಶಸ್ತ್ರಾಸ್ತ್ರಗಳು ಒಳ್ಳೇದಿರಲೇ ಇಲ್ಲ ಮುಂಚೆ ನಮ್ಮ ದೇಶದಲ್ಲಿ ತಯಾರಾದಂಥ ಶಸ್ತ್ರಾಸ್ತ್ರಗಳನ್ನು ಬಳಸ್ಕೊಂಡು ಪಾಕಿಸ್ತಾನವನ್ನು ಧ್ವಂಸ ಮಾಡೋಕ್ಕೆ ಸೈನ್ಯ ಧ್ವಂಸ ಮಾಡೋಕ್ಕೆ ಯಶಸ್ವಿಯಾಗಿದ್ದಾರೆ ಬೇರೆ ಬೇರೆ ದೇಶದವರು ನಮ್ಮ ನಮ್ಮ ದೇಶದ ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡೋಕ್ಕೆ ಮುಂದೆ ಬರ್ತಾ ಇದ್ದಾರೆ ಇಂಥ ಸಂದರ್ಭದಲ್ಲಿ ಪ್ರಪಂಚ ನರೇಂದ್ರ ಮೋದಿ ಜೊತೆಗಿದ್ದಂಥ ಸಂದರ್ಭದಲ್ಲಿ ಖರ್ಗೆ ಅವ್ರಿಗೆ ಏನು ಬಂತು ನನಗೆ ಗೊತ್ತಿಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಚೆನ್ನಾಗಿದ್ದರು ಇವ್ರಿಗಂತೂ ಅರ್ಹ ಹೊಚ್ಚರಿಗೆ ಇವತ್ತಿಲ್ಲ ನಾಳೆ ರಿಪೇರಿ ಆಗುತ್ತೆ ಸಿದ್ದರಾಮಯ್ಯನವರು ಪೂರ್ಣ ರಿಪೇರಿ ಆಗಿದೆ ನಾನು ಅಲ್ಲು ನಿನ್ನೆ ಬಿಜಾಪುರದಲ್ಲಿ ಹೇಳಿಬಿಟ್ಟು ಹೇಳ್ಬಿಟ್ಟು ಬಂದೆ ಯಾರ್ಯಾರು ಈ ದೇಶದ ಬಗ್ಗೆ ಸೈನಿಕರ ಬಗ್ಗೆ ಪಾಕಿಸ್ತಾನದ ಪರವಾಗಿ ಹಗುರ ಮಾತಾಡ್ತಾರೆ ಗುಂಡಿಟ್ಟ ಹೊಡಂತ ಹೊಡಿ ಅಂತ ಕಾನೂನು ತರಬೇಕು ದೇಶದಲ್ಲಿ ಯಾರ್ದು ಭಯ ಇಲ್ಲ ನನ್ನ ಕ್ಷೇತ್ರ ಮುಸಲ್ಮಾನರು ಜಾಸ್ತಿ ಇದ್ದಾರೆ